Hi, hello, ನಮಸ್ಕಾರ, good morning, welcome back to my channel. So ನಾನು ಇವತ್ತು ಒಂದು ಫ್ಯಾಮಿಲಿ ಫಂಕ್ಷನ್, ಅಂದರೆ ನಮ್ಮ ಹಸ್ಬೆಂಡ್ ತಮ್ಮನ ಮಗನಿಗೆ ಮುಡಿ ತೆಗೆಸೋ ಫಂಕ್ಷನ್ ಇದೆ ಇವತ್ತು ಮನೆ ದೇವ್ರನ್ನ ಟೆಂಪಲ್ನಲ್ಲಿ. ಸೊ ಅಲ್ಲಿಗೆ ಹೋಗಬೇಕು ಅಂತೇಳಿ ಮಾರ್ನಿಂಗ್ 4 ಗಂಟೆಗೇ ನಮ್ಮ ಹಸ್ಬೆಂಡ್ ಹೇಳಿಸಿದ್ರು. ಬಟ್ ನಾನು ವೀಡಿಯೋ ಶೂಟ್ ಮಾಡಿಕೊಂಡ್ರೆ ಟೈಮಿಂಗ್ ಬಂದು 5 ಗಂಟೆ ಆಗಿದೆ. ಸೊ ಎದ್ದ ತಕ್ಷಣ ನಾನು ಇವತ್ತೇ ಹೋಗಿ ಸಂಜೆ ವಾಪಸ್ ಬರ್ತಾಯಿದ್ವಿ. ಹಾಗಾಗಿ ಒನ್ ಡೇಗೆ ಏನು ಬೇಕು ಲಗೇಜು ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ ನನ್ನ ಮಗನಿಗೆ, ನನ್ನ ಹಸ್ಬೆಂಡಿಗೆ. ನನಗೆ ಇವಾಗ ಯಾವ ಬಟ್ಟೆ ಹಾಕೊಂಡು ಹೋಗಬೇಕು ಅಂತೆಲ್ಲ ತೆಗೆದಿಟ್ಟಿದ್ದೀನಿ. ಮತ್ತು ಅಲ್ಲಿ ಬೆಟ್ಟ ಹತ್ತಬೇಕು. ನಾವು ಹೋಗೋ ಟೈಮಿಂಗ್ಸ್ ಏನಾರು ಮಧ್ಯಾಹ್ನ ಆಗಿಬಿಟ್ಟಿದ್ರೆ, ತುಂಬ ಬಿಸಿಲಿದ್ರೆ ಅಂಥೇಳಿ ನಮ್ಮ ಹಸ್ಬೆಂಡಿಗೆ ಹ್ಯಾಟ್ ತೊಗೊಂಡಿದ್ದೀನಿ, ನನಗೆ ಸಾಕ್ಸ್ ತೊಗೊಂಡಿದ್ದೀನಿ. ಮತ್ತು ಪಾಪು ಊಟ ಮಾಡಿದಾಗ ಕೈ ಬಾಯಿ ಒರೆಸೋಕೆ ಅಂತೇಳಿ ಸ್ವಲ್ಪ ಚಿಕ್ಕ ಟವಲ್ಸ್ನ ತೊಗೊಂಡಿದ್ದೀನಿ, ಹ್ಯಾಂಡ್ ಕಚೀಫು. ಮತ್ತು ಅವನಿಗೆ ದಾರಿ ಮಧ್ಯ ಸ್ನ್ಯಾಕ್ಸ್ ತಿನ್ನೋಕ್ಕೆ ಅಂತೇಳಿ ಸ್ನ್ಯಾಕ್ಸ್ ತೊಗೊಂಡಿದ್ದೀನಿ ಮನೆಯಲ್ಲೇ ಇದ್ದಿದ್ದು. ಮತ್ತು ನಾನು ಸೆಲ್ಫಿ ಸ್ಟಿಕ್ ಎತ್ಕೊಂಡಿದ್ದೀನಿ, ಅಲ್ಲಿ ವಿಡಿಯೋ ಸೆಲ್ಫಿ ಎಲ್ಲ ಮಾಡಬೇಕಾದ್ರೆ ಬೇಕಾಗುತ್ತೆ ಅಂತೇಳಿ. ಅದಲ್ಲದೆ ನನಗೂ ನನ್ನ ಮಗನಿಗೂ ಯಾಕೋ ಈಗ 3 ಟೈಮ್ಸಿಂದನೂ ಎಲ್ಲರೂ ಸ್ವಲ್ಪ ಲಾಂಗ್ ಜರ್ನಿ ಮಾಡಿದ್ರೆ, ಅದರಲ್ಲೂ ಕಾರಲ್ಲಿ ಲಾಂಗ್ ಜರ್ನಿ ಮಾಡಿದ್ರೆ ವಾಮಿಟ್ ಆಗುತ್ತೆ ಅಂತೇಳಿ ದಾರಿ ಮಧ್ಯೆ ಅವಾಗವಾಗ ಕಾರ್ನ ಸ್ಟಾಪ್ ಮಾಡೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ಕವರ್ಗಳನ್ನ ತೊಗೊಂಡಿದ್ದೀನಿ. ಸೊ ಎಲ್ಲನೂ ರೆಡಿ ಮಾಡಿಟ್ಟು ನಾನು ಸ್ನಾನ ಮಾಡಿದೆ, ನಮ್ಮ ಹಸ್ಬೆಂಡು ಪಾಪು ಇಬ್ಬರು ಕೂಡ ಸ್ನಾನ ಮಾಡ್ಕೊಂಡೆಲ್ಲ ರೆಡಿ ಆದ್ವಿ. 6:30ಗೆ ಮನೆ ಬಿಡೋ ಪ್ಲ್ಯಾನ್ ಇತ್ತು, ಬಟ್ ಏನೋ ಪ್ರಾಬ್ಲಮಿಂದಾಗಿ ನಾವು ಮನೆ ಬಿಡೋದು ಲೇಟ್ ಆಯಿತು. ಇನ್ನು ಹೇಗಿದ್ರು ಎಲ್ಲ ರೆಡಿ ಆಗಿದ್ದೀವಲ್ಲ, ಮನೆ ದೇವ್ರಿಗೆ ಹೋಗ್ತಾಯಿದ್ದೀವಿ ಅಂತೇಳಿ ಸ್ವಲ್ಪ ಪೂಜೆನೂ ಮಾಡಿಕೊಂಡೆ ಮನೆಯಲ್ಲಿ. ಸೊ ಫ್ರೆಂಡ್ಸ್ ಕಾರಿಗೆ ಹೇಳಿದರು, ಇಲ್ಲಿಂದ ನಾವು ಮೂವರು ಮಾತ್ರ ಹೋಗ್ತಾ ಇದ್ದಿದ್ದು. ಸೊ ಇನ್ನು ಅತ್ತೆ ಮಾವ ವಾರಗಿತ್ತಿ ಮೈದ್ನ ಎಲ್ಲರನ್ನೂ ಕೂಡ ಅವರು ಊರಿಂದ ಬರ್ತಾಯಿದ್ರು. ಊರಿಂದ ಅವರಿಗೆ ಮನೆ ದೇವರ ಟೆಂಪಲ್ ಹತ್ತಿರ ಆಗುತ್ತೆ, ನಮಗೆ ಬ್ಯಾಂಗ್ಳೂರಿಂದ ಸ್ವಲ್ಪ ಲೇಟ್ ಆಗುತ್ತೆ, ದೂರ ಆಗುತ್ತೆ ಅಂತೇಳಿ ನಾವು ಬೇಗ ಮನೆ ಬಿಡೋಣ ಅಂತ ಅಂದ್ಕೊಂಡ್ವಿ. ಆದರೂ ಕೂಡ ಲೇಟ್ ಆಗೋಯಿತು. ನೋಡಿ ಎಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಪಕ್ಕದಲ್ಲೇ ಇರೋ ಮನೆ ಹತ್ರನೇ ಇರುವಂಥ ಒಂದು ಹೋಟೆಲ್ನಲ್ಲಿ ಟಿಫನ್ ಮಾಡಿಕೊಂಡು ನನ್ನ ಮಗನಿಗೆ ಇಡ್ಲಿ ಪಾರ್ಸೆಲ್ ತೊಗೊಂಡೆ, ಕಾರಲ್ಲಿ ಹೋಗ್ತಾ ದಾರಿಯಲ್ಲಿ ತಿನ್ನಿಸ್ಕೊಳ್ಳೋಣ ಅಂತೇಳಿ. ಫೈನಲಿ ಎಲ್ಲ ರೆಡಿ ಮಾಡ್ಕೊಂಡು ನಾವಿಲ್ಲಿ ಮನೆ ಬಿಟ್ಟಾಗ ಟೈಮ್ ಈಗ 8 ಗಂಟೆ ಆಗಿತ್ತು. ಸೊ ದಾರಿ ಮಧ್ಯೆ ಹೋಗ್ತಾನೆ ತುಂಬ ಖುಷಿಯಾಗಿ ಜೋಶಲ್ಲಿ ನನ್ನ ಮಗ ನನ್ನ ತಮ್ಮನ ನೋಡ್ತೀನಿ ಇವತ್ತು, ತುಂಬ ದಿನ ಆಗಿತ್ತಲ್ಲ ಊರಿಗೆ ಹೋಗಿ ಅವನ್ನ ನೋಡಿ, ಹಾಗಾಗಿ ತುಂಬ ಖುಷಿಯಿಂದನೇ ಜರ್ನಿ ಸ್ಟಾರ್ಟ್ ಮಾಡಿದ. ಬಟ್ ಸ್ವಲ್ಪ ದೂರ ಹೋಗ್ತಿದ್ದಂಗೆ ಅವನಿಗೆ ವಾಮಿಟಿಂಗ್ ಆಗಿಬಿಡ್ತು. ಪಾಪ ಅವನು ಕೂಡ ಬೆಳಗ್ಗೆ ನಮ್ಮ ಜೊತೆನೇ ಬೇಗ ಎದ್ದಿದ್ದ, ಜೊತೆಗೆ ಖಾಲಿ ಹೊಟ್ಟೆನಲ್ಲಿದ್ದ, ಹಾಗಾಗಿ ವಾಮಿಟ್ ಮಾಡ್ಕೊಂಡ್ಬಿಟ್ಟ. ಆಮೇಲೆ ಏನು ಮಾಡೋದಪ್ಪ ಅಂತೇಳಿ ನನಗೂ ಅದೇ ರೀತಿ ಫೀಲ್ ಆಗ್ತಿತ್ತು ಅಂತೇಳಿ ಅವನು ನಾನು ಟಿಫನ್ ಕೂಡ ತಿನ್ನಲಿಲ್ಲ. ಅವನು ಇಬ್ಬರು ಕಾರಲ್ಲಿ ಹಾಗೆ ಮಲ್ಕೊಂಬಿಟ್ವಿ. ಅಂದರೆ ವಾಮಿಟಿಂಗ್ ಬರೋ ಥರನೇ ಅನ್ನಿಸ್ತಾಯಿತ್ತು ದೂರ ಕಾರ್ ಸ್ಮೆಲ್ಗೂ ಅದಕ್ಕೂ. ಸೊ ಹಾಗಾಗಿ ಅಲ್ಲೇ ಮಲ್ಕೊಂಬಿಟ್ವಿ. ಸೊ ಎಚ್ಚರಾಗಿ ನೋಡಿದಾಗ ನಾವಿನ್ನೇನು ನಮ್ಮ ಮನೆ ದೇವರ ದೇವಸ್ಥಾನದ ಹತ್ತತ್ರ ಹೋಗ್ತಾಯಿದ್ವಿ.
ಆಗ್ಲಿಂದನೂ ಮನೆ ದೇವರು ಮನೆ ದೇವರು ಅಂತ ಹೇಳ್ತಾನೆ ಇದ್ದೀನಿ, ಬಟ್ ಯಾವ ದೇವಸ್ಥಾನ ಎಲ್ಲಿ ಯಾವ ಊರು ಅಂತ ಹೇಳ್ತಾ ಇಲ್ಲ ಅಂತ ಅಂದ್ಕೊಬೇಡಿ. ಸೊ ಆಲ್ರೆಡಿ ತಮ್ನೈಲಲ್ಲಿರ್ತಕ್ಕಂಥ ಪಿಕ್ಚರ್ಸ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಸೊ ಬೇರೆ ಯಾವುದೂ ಅಲ್ಲ, ನಮ್ಮ ಹಸ್ಬೆಂಡ್ ಮನೆ ದೇವರು ಬಂದು ಮೇಲುಕೋಟೆಯ ಶ್ರೀ ಚೆಲುವನಾರಾಯಣ ಸ್ವಾಮಿ ಮತ್ತು ಹೆಣ್ಣು ದೇವರು ಬಂದು ಲಕ್ಷ್ಮೀ ದೇವಿ. ಸೊ ನನ್ನ ಮಗನಿಗೂ ಕೂಡ ಇಲ್ಲೇ ನಾವು ಮೊದಲನೇ ಸಲ ಮುಡಿ ತೆಗೆಸಿದ್ದು, ಹಾಗಾಗಿ ನನ್ನ ಮೈದನ ಮಗನಿಗೂ ಕೂಡ ಮೊದಲನೇ ಸಲ ಇಲ್ಲೇ ಮುಡಿ ತೆಗೆಸ್ತಾ ಇರೋದು. ನೋಡಿ, ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದು ಎಂಟ್ರೆನ್ಸ್ ಆರ್ಚು. ಸೊ ತುಂಬ ಚೆನ್ನಾಗಿತ್ತು. ಮಾರ್ನಿಂಗ್ ಹೊರಟಿದ್ದ ಜರ್ನಿ, ಆ ವೀವಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಆದರೂ ನಮಗೆ ಸ್ವಲ್ಪ ಜರ್ನಿ ಆಗ್ತಾಯಿಲ್ಲ. ಆಫ್ಟರ್ ಡೆಲಿವರಿ ಅಂತೂ ನನಗೆ ಒಂಥರ ನನ್ನ ದೇಹದಲ್ಲಿ ಹೆಣ್ಮಕ್ಳಿಗೆ ತುಂಬ ಬದಲಾವಣೆ ಆಗುತ್ತಲ್ಲ ನೋಡಿ ಆರೋಗ್ಯದಲ್ಲಿ, ಆ ರೀತಿ ನನಗೂ ಸ್ವಲ್ಪ ಆಫ್ಟರ್ ಡೆಲಿವರಿ ನನ್ನ ಮಗ ಹುಟ್ಟಿದ ಮೇಲೆ ಈ ರೀತಿ ವಾಮಿಟಿಂಗ್ ಆಗ್ತಾಯಿರೋದು. ಮುಂಚೆ ನಾನು ಎಲ್ಲಿಂದ ಎಲ್ಲಿಗೆ ಜರ್ನಿ ಮಾಡಿದರೂ ಕೂಡ ಈ ರೀತಿ ಆಗ್ತಿರಲಿಲ್ಲ. ಸೊ ಎನಿ how ಕೊನೆಗೂ ನಾವು ಟೆಂಪಲ್ ಹತ್ರ ಬಂದ್ವಿ. ಸೊ ಅಲ್ಲೇ ಹತ್ತಿರದಲ್ಲಿ ಗಾಡಿನ ಪಾರ್ಕ್ ಮಾಡಿ ಇವಾಗ ನಮ್ಮತ್ತೆ ಮಾವ ಮೈದ್ನ ಇವರೆಲ್ಲ ಕೊಳದ ಹತ್ರ ಇದ್ದೀವಿ ಬನ್ನಿ ಅಂತ ಹೇಳಿದ್ರು. ಪಾಪಗೆ ಆಲ್ರೆಡಿ ನಾವು ಹೋಗೋಷ್ಟರಲ್ಲಿ ಮುಡಿ ತೆಗೆಸಿ ಆಗೋಗಿತ್ತು. ಸೊ ನಾವು ಹೊರಟಿದ್ದು ಲೇಟಾಯಿತು, ಇಲ್ಲಿ ಬಂದು ತಲುಪಿದ್ದು ಲೇಟಾಯಿತು. ಇವಾಗ ನಾವೆಲ್ಲರೂ ಕೊಳದ ಹತ್ರನೇ ಹೋಗ್ತಾ ಇದ್ದೀವಿ. ಸೊ ಇದು ತುಂಬ ಐತಿಹಾಸಿಕ ಹಿನ್ನೆಲೆ ಇರುವಂಥ ಒಂದು ಪ್ರವಾಸಿ ತಾಣ ಅಂತಲೇ ಹೇಳ್ಬೋದು. ತುಂಬ ಪ್ರಸಿದ್ಧವಾಗಿರುವಂಥ ಜಾಗ. ಇಲ್ಲಿ 12ನೇ ಶತಮಾನದಲ್ಲೇ ಶ್ರೀ ರಾಮಾನುಜಾಚಾರ್ಯರು 14 ವರ್ಷ ನೆಲೆಸಿದ್ರು. ಜೊತೆಗೆ ಅವರೇ ಈ ದೇವಸ್ಥಾನನ ನಿರ್ಮಿಸಿದ್ದು ಅಂತ ಹೇಳ್ತಾರೆ. ಸೊ ಪುರಾಣ ಪ್ರಸಿದ್ಧವಾಗಿರುವಂತಹ ಸ್ಥಳ ಇದಾಗಿದ್ರೂ ಪ್ರವಾಸಿಗರು ನೋಡೋದಕ್ಕೆ ತುಂಬ ಸ್ಥಳಗಳಿದೆ ಇಲ್ಲಿ. ಒಂದಿನ ಆದರೂ ಕೂಡ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ ಇಲ್ಲಿ ಪ್ಲೇಸಸ್ ಎಲ್ಲ. ಇದ್ರ ಬಗ್ಗೆ ಹೇಳ್ತಾ ಹೋದರೆ ಇದೇ ಒಂದು ಬ್ಲಾಗ್ ಆಗಿಬಿಡುತ್ತೆ. ನಾವು ಹೋಗೋ ಅಷ್ಟರಲ್ಲಿ ಪಾಪಗೆ ಆಲ್ರೆಡಿ ಮುಡಿ ಮಾಡಿಸಿ ಅವನಿಗೆ ಸ್ನಾನ ಮಾಡಿಸಿ ಎಲ್ಲ ಆಗಿತ್ತು. ನಾವು ಕೂಡ ಫ್ಯಾಮಿಲಿ ಜೊತೆ ಜಾಯಿನ್ ಆದಮೇಲೆ ನಮ್ಮ ಮಾವ ನಮಗೆ ಕೊಳದಲ್ಲಿರೋ ನೀರನ್ನು ಪ್ರೋಕ್ಷಣೆ ಮಾಡಿದ್ರು. ನಾವು ಕೂಡ ಅಲ್ಲೇ ಕೈಕಾಲು ಮುಖ ತೊಳ್ಕೊಂಡು ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಅಲ್ಲೇ ಗಂಗೆ ಪೂಜೆ ಮಾಡಬೇಕಿತ್ತಲ್ವ, ಹಾಗಾಗಿ ದಾಸಯ್ಯನವ್ರ ಹತ್ರನೇ ನಮಗೂ ನಾವು ಮೂರು ನಾಮದವರು ಮೇಲುಕೋಟೆಗೆ ಹೋದರೆ ಸಾಮಾನ್ಯ ಎಲ್ರಿಗೂ ಈ ರೀತಿ ಮೂರು ನಾಮ ಮತ್ತು ಹೆಣ್ಮಕ್ಳಿಗೆ ಒಂಟಿ ನಾಮ ಥರ ಹಾಕ್ಕೊಡ್ತಾರೆ. ಸೊ ನಮಗೂ ಅದೆಲ್ಲ ಹಾಕಿ ನಾವು ಕೂಡ ಇವಾಗ ಕೊಳದ ಹತ್ರನೇ ಪೂಜೆ ಮಾಡಿದ್ವಿ. ಹಣ್ಣು ಕಾಯಿ ಎಲ್ಲನೂ ಇಟ್ಟು ಪೂಜೆ ಮಾಡ್ಕೊಂಡ್ವಿ. ಅಲ್ಲೇ ಕೊಳದಲ್ಲಿ ಚಿಕ್ಕ ಚಿಕ್ಕ ಮೀನುಗಳು ಇದ್ದು ಅದನ್ನು ನೋಡಲಿಕ್ಕೆ ಒಂಥರ ಚೆನ್ನಾಗಿತ್ತು. ದೇವಸ್ಥಾನ ಮಾತ್ರ ತುಂಬ ನೀಟಾಗಿಟ್ಟಿದ್ದಾರೆ. ಈ ಕೊಳದ ಹತ್ರ ಇರ್ಬೋದು ಅಥವಾ ಟೆಂಪಲ್ ಹತ್ರ ಇರ್ಬೋದು, ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಈಗ ನಾವೆಲ್ಲ ಹೋಗ್ತೀವಲ್ವ ಪಬ್ಲಿಕ್ಕು, ಸೊ ದೇವ್ರ ಮೇಲೆ ಭಕ್ತಿ ಎಷ್ಟಿದೆಯೋ ಅದೇ ರೀತಿ ಅಲ್ಲಿ ಜಾಗದ ಮೇಲೂ ಕೂಡ ನಮಗೆ ಅಷ್ಟೇ ಭಕ್ತಿ ಇರಬೇಕು. ನಮ್ಮ ಜಾಗನ ನಾವೇ ಶುದ್ಧತೆಯನ್ನು ಕಾಪಾಡ್ಕೊಬೇಕು ಅನ್ನೋದು ನಂದೊಂದು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ ಈ ವಿಡಿಯೋ ಮೂಲಕ. ಸೊ ಫ್ಯಾಮಿಲಿ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಕೊಳದಲ್ಲಿ ಇವಾಗ ಪೂಜೆ ಮುಗಿಸಿ ಬೆಟ್ಟದ ಮೇಲಿರುವಂತಹ ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಎಲ್ಲ ಹೊರಟ್ವಿ. ಇದು ಬೆಟ್ಟದ ಎಂಟ್ರೆನ್ಸು. ಸೊ ಬಿಸಿಲು ಅಷ್ಟಿರಲಿಲ್ಲ, ಮತ್ತು ಇವತ್ತು ಜನ ಕೂಡ ಅಷ್ಟು ರಶ್ ಇರಲಿಲ್ಲ. ಕಾರಣ ಮಕ್ಕಳಿಗೆಲ್ಲ ಇವಾಗ ಎಕ್ಸಾಮ್ ಟೈಮ್ ಇರೋದ್ರಿಂದ, ಜೊತೆಗೆ ತುಂಬ ಬಿಸಿಲಿರೋ ಕಾರಣ ಏನು ಜನ ಅಷ್ಟು ರಶ್ ಇರಲಿಲ್ಲ. ಬೆಟ್ಟದ ಎಂಟ್ರೆನ್ಸ್ ಹೋಗೋದಕ್ಕೆ ಮುಂಚೆನೂ ಒಂದು ಸಲ ಬೆಟ್ಟಕ್ಕೆ ಪೂಜೆ ಮಾಡ್ಕೊಳ್ಳೋದು ವಾಡಿಕೆ. ಸೊ ನಾವು ಕೂಡ ಎಲ್ಲರೂ ಬೆಟ್ಟ ಹತ್ತೋಕ್ಕೆ ಮುಂಚೆಯೇ ಎಲ್ಲರೂ ಪೂಜೆನ ಮಾಡ್ಕೊಂಡ್ವಿ. ಸೊ ಆದಷ್ಟು ವೀಡಿಯೋನ ಅಲ್ಲಲ್ಲಿ ನಾನು ಕವರ್ ಮಾಡಿದ್ದೀನಿ. ಸೊ ಬರೀ ವೀಡಿಯೋನೇ ಮಾಡ್ಕೊತಾ ಇದ್ದರೆ ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗಲ್ಲ ಅಂತೇಳಿ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ಗಳನ್ನ ತಗೊಂಡಿದ್ದೆ. ಪೂಜೆ ಮಾಡಿದ್ಮೇಲೆ ಇವಾಗ ಬೆಟ್ಟ ಹತ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ದಿನ ಆದಮೇಲೆ ಈ ರೀತಿ ಬೆಟ್ಟ ಹತ್ತುತ್ತಾ ಇರೋದ್ರಿಂದ ಸಾಮಾನ್ಯವಾಗಿ ಸುಸ್ತಾಗ್ತಾ ಇತ್ತು. ಆದರೂ ಫ್ಯಾಮಿಲಿ ಜೊತೆ ಇರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿದ್ವಲ್ವ, ಆ ಖುಷಿಗೆ ಎಲ್ಲರೂ ಮಾತಾಡ್ಕೊತ ಮಧ್ಯೆ ಮಧ್ಯದಲ್ಲಿ ಅಲ್ಲಲ್ಲಿ ಕೋತಿಗಳೆಲ್ಲ ಕಾಣಿಸ್ತಾ ಇತ್ತು, ಅದನ್ನೆಲ್ಲ ನೋಡ್ಕೊತ ಎಂಜಾಯ್ ಮಾಡ್ತಾ ಬೆಟ್ಟ ಹತ್ತಿದ್ರಿಂದ ನಮಗಷ್ಟು ಫೀಲ್ ಕೂಡ ಆಗಲಿಲ್ಲ. ದೇವ್ರ ದಯೆ ಅನಿಸುತ್ತೆ, ಬಿಸಿಲು ಕೂಡ ಅಷ್ಟಿರಲಿಲ್ಲ, ಹಾಗಾಗಿ ಬರೀ ಕಾಲಲ್ಲಿ ಹೋಗಿ ಬರಲಿಕ್ಕೆ ಕಷ್ಟ ಅನ್ನಿಸ್ಲಿಲ್ಲ ನಮಗೆ. ಬೆಟ್ಟ ಹತ್ತುವಾಗ ಅಲ್ಲಲ್ಲೇ ಒಂದು ಸ್ವಲ್ಪ ದೂರ ಬೆಟ್ಟ ಹತ್ತಿದ ಮೇಲೆ ಕೂತ್ಕೊಂಡು ರೆಸ್ಟ್ ತಗೊಂಡು ನೆಕ್ಸ್ಟು ಕಂಟಿನ್ಯೂ ಮಾಡ್ಕೊತಾ ಇದ್ವಿ. ಹಾಗಾಗಿ ಅಷ್ಟು ಸುಸ್ತಾಗಲಿಲ್ಲ. ಅಲ್ಲಿ ನೋಡಿ ನಮ್ಮ ಪಾಪು ಕೂತ್ಕೊಂಡಿದ್ದಾನೆ, ಅವನಿಗೆ ನಮ್ಮ ಹಸ್ಬೆಂಡ್ ಅಂದರೆ ತುಂಬ ಇಷ್ಟ. ಇವನಿಗೆ ಇವತ್ತು ಮುಡಿ ಶಾಸ್ತ್ರ ಇದ್ದಿದ್ದು, ನಮ್ಮ ಹಸ್ಬೆಂಡ್ ತಮ್ಮನ ಮಗ. ಮತ್ತು ಇವತ್ತು ಅವನಿಗೆ ನೇಮಿಂಗ್ ಸೆರೆಮನಿ ಕೂಡ ಇದೆ, ದೇವರ ಹೆಸರನ್ನೇ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದಾರೆ. ಬೆಟ್ಟದ ಮೇಲೆ ಯೋಗ ನರಸಿಂಹಸ್ವಾಮಿ ದರ್ಶನ ಮಾಡ್ಕೊಂಡು ಬಂದಾದಮೇಲೆ ಕೆಳಗಡೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನದಲ್ಲಿ ಹೆಸರು ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿರೋದು. ಸೊ ದೇವಸ್ಥಾನ ಒಳಗಡೆ ಹೋಗ್ತಿದ್ದಂಗೆ ಅಲ್ಲಿ ಫೋನ್ ಅಲೋ ಇಲ್ಲ, ವಿಡಿಯೋ ಕ್ಯಾಮ್ರಾ ಏನು ಯೂಸ್ ಮಾಡೋಂಗಿಲ್ಲ. ಆ ಕಾರಣಕ್ಕೋಸ್ಕರ ಒಳಗಡೆ ಹೋದ್ಮೇಲೆ ನಾನು ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇವತ್ತು ರಶ್ ಇಲ್ಲದೆ ಇರೋ ಕಾರಣ ತುಂಬ ಚೆನ್ನಾಗಿ ದರ್ಶನ ಆಯಿತು. ಬೇರೆ ಟೈಮ್ನಲ್ಲೆಲ್ಲ ಹೋದರೆ ಬೇಗ ಬೇಗ ಮುಂದೆ ತಳ್ಳಿಬಿಡ್ತಾರೆ ಜನ ಜಾಸ್ತಿ ಇದ್ದಾಗ. ಬಟ್ ಇವತ್ತು ಕೂಲಾಗಿ ನಿಧಾನಕ್ಕೆ ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಸೊ ಆಚೆ ಬಂದಮೇಲೆ ನೋಡಿ, ಇದು ಬೆಟ್ಟದ ಮೇಲಿಂದ ಕೆಳಗಡೆ ನೋಡಲಿಕ್ಕೆ ವೀವಿಂಗ್ ಪಾಯಿಂಟ್ ತುಂಬ ಚೆನ್ನಾಗಿದೆ. ಅಲ್ಲಿ ತುಂಬ ಜನ ಫೋಟೋಸು, ವೀಡಿಯೋಸು, ಸೆಲ್ಫಿ, ರೀಲ್ಸ್ ಇದೆಲ್ಲ ಮಾಡ್ಕೊತಾ ಇದ್ದರು. ಪ್ಲೇಸಸ್ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ಕೂಡ ಹಾಗೆ ಒಂದು 4 ಸೆಲ್ಫಿ ತಗೊಂಡ್ವಿ, ವಿಡಿಯೋನು ಕೂಡ ಮಾಡಿಕೊಂಡೆ. ಮತ್ತು ಇದು ಬೇಸಿಗೆ ಟೈಮ್ ಆಗಿರೋದ್ರಿಂದ ಬೆಟ್ಟದ ಮೇಲೆ ಅಲ್ಲಲ್ಲಿ ಮಸಾಲೆ ಮಜ್ಜಿಗೆ, ನೀರು ಇದನ್ನೆಲ್ಲ ಮಾರ್ತಾಯಿದ್ರು. ಸೊ ಫ್ಯಾಮಿಲಿ ಎಲ್ಲ ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಜ್ಜಿಗೆ ತಗೊಂಡು ಕುಡ್ಕೊಂಡು ಆಮೇಲೆ ಕೆಳಗಡೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಸ್ವಲ್ಪ ಈ ಪ್ಲೇಸಸ್ ಎಲ್ಲ ನೋಡ್ತಾ ಇದ್ವಿ. ಅದ್ರ ಜೊತೆಗೆ ಬೆಟ್ಟದ ಮೇಲೆ ತುಂಬ ಮಂಕಿಗಳ ಕಾಟ ಇದೆ.
ಅಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗಬೇಕು. ನಾವೇನಾದರೂ ಪ್ರಸಾದಕ್ಕೆ ಅಂತೇಳಿ ಹಣ್ಣು ಕಾಯಿ ಇದೆಲ್ಲ ತೊಗೊಂಡೋದ್ರೆ ಆ ಕವರ್ ನೋಡಿದ್ರೆ ಕಿತ್ಕೊಂಡ್ಬಿಡುತ್ತೆ. ನಮ್ಮ ಅತ್ತೆದು ಕೂಡ ಹಾಗೇ ಆಯ್ತು ಇವತ್ತು. ಜೊತೆಗೆ ತಲೆಯಲ್ಲಿ ಮುರಿದಿದಂಥ ಹೂವು ಕೂಡ ಕಿತ್ಕೊಂಡು ತಿಂದ್ಬಿಟ್ಟು, ನನ್ನ ವಾರಗಿತ್ತಿ ತಲೆದು, ನಮ್ಮ ಅತ್ತೆ ತಲೆದು ಎಲ್ಲರದ್ದು. ಸೊ ನೆಕ್ಸ್ಟ್ ನೀವು ಯಾರಾದರೂ ಹೋಗಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗಿ. ಸೊ ಅದರ ಕಾಟ ತುಂಬ ಇದೆ ಅಲ್ಲಿ. ಸೊ ಅದೆಲ್ಲ ನೋಡಿಕೊಂಡು ಬೆಟ್ಟ ಇಳಿದು ಕೆಳಗಡೆ ಇವಾಗ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ ಎಲ್ಲ. ನೋಡಿ, ಇದು ಮೇಯ್ನ್ ನಮ್ಮ ಮನೆ ದೇವರು, ನಮ್ಮ ಹಸ್ಬೆಂಡ್ ಮನೆ ದೇವರು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಒಳಗಡೆ ಹೋದ್ಮೇಲೆ ಇಲ್ಲೂ ಕೂಡ ವೀಡಿಯೋ ಫೋಟೋಸ್ ಏನೂ ತಗೊಳ್ಳೋಕ್ಕೆ ಅವಕಾಶ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ದರ್ಶನ ಕೂಡ ಇಲ್ಲೂ ಕೂಡ ಚೆನ್ನಾಗಾಯಿತು. ಆಮೇಲೆ ಪಾಪುಗೆ ಒಳಗಡೆನೇ ಹೆಸರು ಕೂಡ ಕರೆಸಿದ್ರು, ಚೆಲುವರಾಜ ಅಂತಲೇ ದೇವ್ರ ನೇಮನೇ ಕರೆದಿದ್ದಾರೆ. ಬಟ್ ಮನೆಯಲ್ಲಿ ನಾವೆಲ್ಲರೂ ಅವನಿಗೆ ಅಥರ್ವ ಅಂತ ಹೆಸರಿಟ್ಟಿದ್ದೀವಿ. ಆಚೆ ಬಂದಮೇಲೆ ಏನಾದರೂ ಸ್ವೀಟ್ ಕೊಡಬೇಕಲ್ವ ಹೆಸರು ಕರೆದ್ಮೇಲೆ ಅವನಿಗೆ ಅಂತೇಳಿ ಮನೆಯಿಂದನೇ, ಅಂದರೆ ದೇವಸ್ಥಾನಕ್ಕೆ ಬಂದ ಮೇಲೇ ನಮ್ಮ ಅತ್ತೆಯವರು ಹಣ್ಣು ತುಪ್ಪ ಅಂತ, ಅಂದರೆ ರಸಾಯನ ಥರ ಮಾಡಿದರು. ಬಾಳೆಹಣ್ಣು, ಕಲ್ಸಕ್ಕರೆ, ಜೇನುತುಪ್ಪ ಇದೆಲ್ಲನೂ ಹಾಕಿ ರಸಾಯನ ಥರ ಮಾಡಿ ದೇವಸ್ಥಾನದಿಂದ ಆಚೆ ಬರ್ತಿದ್ದಂಥ ಭಕ್ತಾದಿಗಳಿಗೆಲ್ಲ ಸ್ವಲ್ಪ ಸ್ವಲ್ಪ ಪ್ರಸಾದನ ಕೊಟ್ವಿ. ಆಮೇಲೆ ದರ್ಶನ ಮುಗಿಸಿ ಪ್ರಸಾದ ಎಲ್ಲ ಹಂಚಿ ಆದಮೇಲೆ ಆಚೆ ಬಂದು ಇನ್ನೇನು ಊಟದ ಟೈಮ್ ಆಗಿದೆ ಬೇಡ ಅಂದರೂ ಕೂಡ ಪಕ್ಕದಲ್ಲೇ ಇದ್ದಂಥ ಅಂಗಡಿನಲ್ಲಿ ಕಬ್ಬಿನ ಹಾಲು ಕೊಡಿಸಿದ್ರು. ಎಲ್ಲರೂ ಕಬ್ಬಿನ ಹಾಲು ಕುಡಿದು ಇವಾಗ ಊಟಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಸೊ ಇಲ್ಲಿ ಸುಬ್ಬಣ್ಣ ಮೆಸ್ ಅಂತ ತುಂಬ ಫೇಮಸ್ ಆಗಿರುವಂಥ ಜಾಗ. ಊಟ ಅದ್ಭುತವಾಗಿರುತ್ತೆ ಅಂತ ತುಂಬ ರೀಲ್ಸ್ನ ನೋಡಿದ್ರಂತೆ ನಮ್ಮ ಹಸ್ಬೆಂಡು. ಆ ಕಾರಣಕ್ಕೆ ಅದೇ ಹೋಟೆಲ್ಗೆ ಹೋಗೋಣ ನಡೀರಿ ಅಂತೇಳಿ ಎಲ್ಲರೂ ವಾಕಬಲ್ ಅಡ್ರೆಸ್ ಕೇಳಿಕೊಂಡು ಬಂದ್ವಿ ಸುಬ್ಬಣ್ಣ ಮೆಸ್ ಅಂತ. ಅದಕ್ಕೂ ಮುಂಚೆ ಇಲ್ಲಿ ಮೇಲ್ಕೋಟೆಯಲ್ಲಿ ಪುಳಿಯೋಗರೆ ಅಂದರೆ ತುಂಬ ಫೇಮಸ್ ಅಲ್ಲ, ನಾವು ಕೂಡ ಅಂಗಡಿನಲ್ಲಿ ಪುಳಿಯೋಗರೆ ಗೊಜ್ಜು ಮತ್ತು ಪುಳಿಯೋಗರೆ ಪೌಡರ್ ಪ್ಯಾಕೆಟ್ನು ಕೂಡ ಪರ್ಚೇಸ್ ಮಾಡಿದ್ವಿ. ಸೊ ಇವಾಗ ಹೋಟೆಲ್ ಹತ್ರ ಬಂದಿದ್ದೀವಿ. ಸೊ ವಿಡಿಯೋನ ಆದಷ್ಟು ಕವರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನಕ್ಕೆ ಫುಲ್ ಮೀಲ್ಸ್ ಊಟ ರೆಡಿ ಇತ್ತು. ಎಲ್ಲರೂ ಹ್ಯಾಂಡ್ ವಾಶ್ ಮಾಡಿ ಫ್ಯಾಮಿಲಿ ಎಲ್ಲರೂ ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಸೊ ನೋಡಿ, ಇಲ್ಲಿ ಫೇಮಸ್ ಆಗಿರುವಂಥ ಪುಳಿಯೋಗರೆ, ಹಲ್ವಾ, ಬೂದುಗುಂಬಳಕಾಯಿ ಹಲ್ವಾ, ಹಪ್ಪಳ ಇದೆಲ್ಲ ಕೊಟ್ಟರು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಸೊ ಆಗಷ್ಟೇ ಕಬ್ಬಿನಲ್ಲಿ ಕುಡ್ದಿರೋದ್ರಿಂದ ಜಾಸ್ತಿ ಊಟ ಮಾಡೋಕ್ಕೆ ಆಗಲಿಲ್ಲ ಯಾರಿಗೂ. ಜೊತೆಗೆ ನಾವು ರಿಟರ್ನ್ ಬರಬೇಕಿತ್ತಲ್ವ, ಸೊ ಮತ್ತೆ ಊಟ ಜಾಸ್ತಿ ತಿಂದುಬಿಟ್ರೆ ಎಲ್ಲಿ ವಾಮಿಟಿಂಗ್ ಆಗಿಬಿಡುತ್ತೆ ದಾರಿ ಮಧ್ಯದಲ್ಲಿ ಅಂತೇಳಿ ಊಟನೇ ತಿನ್ನೋಕ್ಕಾಗಲಿಲ್ಲ. ಅಲ್ಲಿಂದ ಬಂದು ಇಲ್ಲೇ ಟೆಂಪಲ್ ಹತ್ರ, ಚೆಲುವನಾರಾಯಣ ಸ್ವಾಮಿ ಟೆಂಪಲ್ ಹತ್ರ ಈ ರೀತಿ ಕೂತ್ಕೊಳ್ಳೋಕ್ಕೆ ಪ್ಲೇಸ್ ಇದೆ ನೋಡಿ. ಅಲ್ಲಿ ಬಂದು ಕುತ್ಕೊಂಡು ಒಂದು ಸ್ವಲ್ಪ ಕೂತಿದ್ದು ಹೋಗೋಣ ದೇವಸ್ಥಾನ ಹತ್ರ ಅಂತ. ಬಟ್ ಅದೇ ಟೈಮಿಗೆ ಎಲ್ಲ ದರ್ಶನ ಮುಗಿಸಿ, ಪೂಜೆ ಮುಗಿಸಿ, ಆರಾಮಾಗಿ ಊಟ ಮುಗಿಸಿ ಎಲ್ಲ ಬಂದು ಆದಮೇಲೆ, ಎಲ್ಲ ಮುಗಿದ ಮೇಲೆ ನೋಡಿ ಆಗ ಮಳೆ ಸ್ಟಾರ್ಟ್ ಆಯಿತು. ಸುಮಾರು 2:30 ಆಗಿತ್ತು ಆವಾಗ ಮಳೆ ಸ್ಟಾರ್ಟ್ ಆಗಿದ್ದು. ಸುಮಾರು ಅರ್ಧ ಗಂಟೆ ಬಂತು ಮಳೆ. ಇನ್ನೇಕೆ ನಾವು ಮಳೆಯಲ್ಲಿ ಜರ್ನಿ ಮಾಡೋಕ್ಕಾಗುತ್ತೆ ಅಂತೇಳಿ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲರೂ ಮಾತಾಡಿದ್ವಿ. ಇವತ್ತಿನ ದಿನ ಹೇಗಾಯಿತು ಅನ್ನೋದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಮೇಲೆ ಮತ್ತು ಕೆಳಗಡೆ ಎರಡು ದೇವಸ್ಥಾನನೂ ಕೂಡ ಚೆನ್ನಾಗಿ ದರ್ಶನ ಆಯಿತು. ಜನ ಕೂಡ ಇವತ್ತು ಜಾಸ್ತಿ ಇರಲಿಲ್ವಲ್ಲ, ಹಾಗಾಗಿ ಇವತ್ತಿನ ಫಂಕ್ಷನು ತುಂಬ ಚೆನ್ನಾಗಾಯಿತು ಅಂತೇಳಿ ಎಲ್ಲರೂ ಮಾತಾಡ್ತಾ ಇದ್ವಿ. ಅಷ್ಟರಲ್ಲಿ ಮಳೆ ಕೂಡ ಸ್ವಲ್ಪ ಕಡಿಮೆ ಆಯಿತು. ಇನ್ನು ನಾವು ಬೆಂಗಳೂರಿಗೆ ವಾಪಸ್ ಬರಬೇಕಿತ್ತಲ್ವ, ಹಾಗಾಗಿ 3 ಗಂಟೆ ಆಗಿತ್ತು ಟೈಮು, ಹೊರಟ್ವಿ. ಇಲ್ಲಿ ಮಳೆ ಬಂದಿದೆ ಅಂದಮೇಲೆ ಸಂಜೆ ಆಗ್ತಾ ಆಗ್ತಾ ಬೆಂಗಳೂರಲ್ಲೂ ಮಳೆ ಬರಬಹುದು, ಮಳೆಯಲ್ಲಿ ಹೇಗೆ ಲಾಂಗ್ ಜರ್ನಿ ಮಾಡೋಕ್ಕಾಗುತ್ತೆ ಅಂತೇಳಿ ಸ್ವಲ್ಪ ಮಳೆ ಕಮ್ಮಿ ಇದ್ದಂಗ್ಲೇ ಹೊರಟ್ಬಿಟ್ವಿ. ಮುಂದೆ ಬರ್ತಾ ಬರ್ತಾ ಮಳೆನೇ ಇರಲಿಲ್ಲ, ಜಸ್ಟ್ ಮೇಲ್ಕೋಟೆನಲ್ಲಿ ಮಾತ್ರ ಮಳೆ ಬಂದಿದ್ದು. ಆದರೂ ಇವಾಗ ಜರ್ನಿ ತುಂಬ ಚೆನ್ನಾಗಿತ್ತು. ಮಳೆ ಬಂದಿರೋದ್ರಿಂದ ವಾತಾವರಣ ಎಲ್ಲ ತಂಪಾಗಿತ್ತು, ಗಾಳಿ ಕೂಡ ಹಿತವಾಗಿ ಬೀಸ್ತಾ ಇತ್ತು. ಮತ್ತು ಬ್ಯಾಂಗ್ಳೂರಲ್ಲಿ ನಾವು ಹಸಿರನ್ನ ನೋಡೋದೇ ಕಮ್ಮಿ ಅಲ್ವಾ, ಅಲ್ಲಿ ಅಕ್ಕಪಕ್ಕದಲ್ಲಿ ಹಳ್ಳಿಯಲ್ಲಿರುವಂಥ ಹೊಲ, ಗದ್ದೆ, ತೋಟ, ಹಸಿರನ್ನ ನೋಡ್ತಾ ಬರ್ತಾಯಿದ್ರೆ ಮನಸ್ಸಿಗೆ ಕಣ್ಣಿಗೆ ಒಂಥರ ಹಿತವಾಗಿತ್ತು, ಹಾಯ್ ಅನ್ನಿಸ್ತಾ ಇತ್ತು. ಜೊತೆಗೆ ನನ್ನ ಮಗ ಕೂಡ ಟಯರ್ಡ್ ಆಗಿರೋದ್ರಿಂದ ಇದೇ ಫಸ್ಟ್ ಟೈಮ್ ಅವನು ಓನಾಗಿ ನಮ್ಮ ಮೇಲೆ ಡಿಪೆಂಡ್ ಆಗದೆ ಬೆಟ್ಟ ಹತ್ತಿದ್ದು, ದೇವರ ದರ್ಶನ ಮಾಡಿದ್ದು ಎಲ್ಲನೂ ಕೂಡ. ಹಾಗಾಗಿ ಅವನಿಗೂ ಟಯರ್ಡ್ ಆಗಿರೋದ್ರಿಂದ ಕಾರ್ ಹತ್ತಿದ ಕೂಡಲೇ ಮಲ್ಕೊಂಬಿಟ್ಟ. ನಾನು ಹಾಗೆ ಜಸ್ಟ್ ವಾತಾವರಣ ನೋಡ್ತಾ ವಿಡಿಯೋನ ಮಾಡ್ತಾ ಇವತ್ತಿನ ದಿನ ಹೇಗಾಯಿತು, ಏನೇನಾಯಿತು ಅಂತ ಮೆಲ್ಕು ಹಾಕ್ತಾಯಿದ್ದೆ. ಮಾರ್ನಿಂಗ್ ಬೇಗ ಎದ್ದಿರೋದ್ರಿಂದ, ಎರಡು ಕಡೆ ಒಂದೇ ದಿನ ಜರ್ನಿ ಮಾಡೋದ್ರಿಂದ ಒಂದು ಸ್ವಲ್ಪ ಟಯರ್ಡ್ ಅನ್ನಿಸ್ತಾಯಿತ್ತು. ಸ್ವಲ್ಪ ದೂರ ಹೋಗ್ತಿದ್ದಂಗೆ ನಾನು ಸ್ವಲ್ಪ ಕಾರಲ್ಲಿ ಹಾಗೆ ರೆಸ್ಟ್ ಮಾಡಿಕೊಂಡೆ. ಮತ್ತು ಆಲ್ರೆಡಿ ಟಯರ್ಡ್ ಆಗಿರೋದ್ರಿಂದ ರಾತ್ರಿ ಅಡುಗೆಗೆ ನಾನೇನು ಮಾಡಲಿಲ್ಲ. ಜಸ್ಟ್ ರೈಸ್ ಇಟ್ಕೊಂಡು ಇಲ್ಲಿಂದನೇ ಪುಳಿಯೋಗರೆ ಗೊಜ್ಜು ತೊಗೊಂಡೋಗಿದ್ದೆ ಅಲ್ವಾ, ಅದನ್ನೇ ಊಟ ಮಾಡ್ಕೊಂಡ್ವಿ ನೈಟು. ಸೊ ಇದೆಲ್ಲ ಕೂಡ ಅಲ್ಲಿ ನೀವು ನೋಡಲೇಬೇಕಾಗಿರೋಂಥ ಕೆಲವೊಂದು ಇಂಪಾರ್ಟೆಂಟ್ ಜಾಗಗಳ ಇಮೇಜಸ್ನ ಹಾಕಿದ್ದೀನಿ. ನೀವು ಯಾರಾದರೂ ಫ್ಯಾಮಿಲಿ ಎಲ್ಲಾದರೂ ಔಟಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಹೋಗ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ. ಮತ್ತು I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಮೂಲಕ ಸಿಗೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ thank you, bye, thank you so much once again.